ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, world of knowledge YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸೊ ನಮ್ಮ ಮುಂಚೆನೇ ಹೇಳಿದ್ದೆ ಗ್ರೂಪ್ ಸಿ ಗ್ರೂಪ್ ಬಿ ಎಕ್ಸಾಮ್ದು ಡೇಟ್ time table ಮುಂಚೆನೇ ಒಂದು ವಿಡಿಯೋ ಮಾಡಿ ಹೇಳಿದ್ದೆ. ಸೊ ಇವತ್ತು ಏನಾಗಿದೆ ಅಂದರೆ ಕೆ ಪಿ ಎಸ್ ಸಿ ಅವರೊಂದು ಕಡೆಯಿಂದನೇ ನಿಮಗೆ ಅಫಿಷಿಯಲ್ ಆಗಿ ಒಂದು ಟೈಮ್ ಟೇಬಲ್ನ ಬಿಡುಗಡೆ ಮಾಡಿದ್ದಾರೆ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಮುಂಚೆ ಒಂದು ಲಾಸ್ಟ್ ಮಂತಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ ಫೆಬ್ರವರಿದು ಜನವರಿ ಅಥವಾ ಮಾರ್ಚಲ್ಲಿ ಎಕ್ಸಾಮ್ ಆಗುತ್ತೆ, ಅಥವಾ ಪೋಸ್ಟ್ಪೋನ್ ಆದರೆ ಭಾಳ ಆದರೆ ಒಂದು ತಿಂಗಳು ಹೆಚ್ಚು ಕಡಿಮೆ ಆದರೆ ಮಾರ್ಚ್ ಆಗ್ಬೋದು ಅಂತ ಹೇಳ್ತಿದ್ರು. ಸೊ ತುಂಬ ಜನ ಏನಾಗಿತ್ತಂದರೆ ಎಲ್ಲರೂ ಕನ್ಫ್ಯೂಷನ್, ಜೂನ್ ಹೋಗುತ್ತೆ ಹಾಗೆ ಹಿಂಗೆ ಅಂದ್ಕೊಂಡು ಸುಮ್ಮನೆ ರೂಬರ್ಸ್ ಹಬ್ಬಿಸ್ತಾಯಿದ್ರು. ಸೊ ಇವತ್ತು ಅದಕ್ಕೆ ತಕ್ಕಂಗೆ ಏನಾಗಿದೆ ಅಂದರೆ ಕೆ ಪಿ ಎಸ್ ಸಿ ಕಡೆಯಿಂದನೇ ಕನ್ಫರ್ಮೇಷನ್ಗಾಗಿ ಒಂದು ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ಆ ಪರೀಕ್ಷಾ ವೇಳಾಪಟ್ಟಿ ಪ್ರಕಾರ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಸೊ ಫಸ್ಟ್ ಬಂದು ನಮಗೆ ಗ್ರೂಪ್ ಬಿದು ಏನು ನಾವು ಇದು ಕಟ್ಟಿದ್ದೀವಲ್ಲ, ಯಾವುದು ಬ್ಯಾಕ್ವರ್ಡ್ ಕ್ಲಾಸ್ ಎಕ್ಸಾಮ್ದು, ಅದು ನಾನ್ ಎಚ್ ಕೆ ನಾನ್ ಎಚ್ ಕೆದು ಕನ್ನಡ ಭಾಷಾ ಪರೀಕ್ಷೆ ಎಂದಿದೆ ಅಂದರೆ ಹದಿನೆಂಟು ಒಂದು ಎರಡು ಸಾವಿರ ಇಪ್ಪತ್ತೈದು. ಸೊ ಜನವರಿ ಹದಿನೆಂಟನೇ ತಾರೀಕು ಇದೆ. ಸೊ ಅವತ್ತು ಫಸ್ಟ್ ಕನ್ನಡ ಯಾರು ಪಾಸಾಗಿಲ್ಲಲ್ಲ, ಸೊ ನೀವು ಇಲ್ಲಿ ಎಕ್ಸಾಮ್ ಬರೆದು ಪಾಸ್ ಮಾಡ್ಕೋಬೋದು. ಆಮೇಲೆ ಏನು ಜನರಲ್ ಪೇಪರ್ ಇದೆಲ್ಲ, ಸಾಮಾನ್ಯ ಜ್ಞಾನ ಪತ್ರಿಕೆ ಒಂದು, ಇದು ಯಾರ್ದು ನಾನ್ ಎಚ್ ಕೆ ಅವರಿಗೆ, ಸೊ ಅದು ಹತ್ತೊಂಬತ್ತು ಒಂದು ಅಂದರೆ ಸಂಡೇ ಎಕ್ಸಾಮ್ ಇದೆ. ಸೊ ನೆಕ್ಸ್ಟ್ ಬಂದು ಇದು ಯಾರು ಸಾಡ್ ಎಕ್ಸಾಮ್ ಬರ್ತಿದ್ರಲ್ಲ, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಅವ್ರದ್ದು ಮೇನ್ಸ್ ಎಕ್ಸಾಮ್ ಇದೆಯಲ್ಲ, ಅದು ಇಪ್ಪತ್ತೊಂದು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕಿದೆ. ಸೊ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಬಂದು ನಿಮ್ಗೇನು ಬ್ಯಾಕ್ವರ್ಡ್ ಕ್ಲಾಸ್ದು ಪರ್ಟಿಕ್ಯುಲರ್ ಪೇಪರ್ ಇದೆಯಲ್ಲ, ಯಾವುದು ಇಪ್ಪತ್ತೊಂದು ಹುದ್ದೆಗಳದ್ದು ಯಾವುದು ಉಳಿ ಉಳಿದ ಮೂಲ ಉಳಿದ ಉಳಿಕೆ ಮೂಲರೊಂದದ್ದು. ಸೊ ಅದು ಏನಾಗಿದೆ ನಿಮಗೆ ಇಪ್ಪತ್ತೈದು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ. ಸೊ ಇದು ಹದಿನೆಂಟನೇ ತಾರೀಕು ನಿಮ್ಗೆ ಏನಾಗಿದೆ ಜಿ ಕೆ ಪೇಪರ್ ಇದ್ದರೆ, ಇಪ್ಪತ್ತೈದನೇ ತಾರೀಕು ನಿಮ್ಗೆ ಏನಾಗಿದೆ ಆ ಪರ್ಟಿಕ್ಯುಲರ್ ಪೇಪರ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಸೊ ಇದು ಎಕ್ಸಾಮ್ ಕಂಡಕ್ಟ್ ಆಗ್ತಿರೋದು ಜನವರಿಯಲ್ಲೇ. ಸೊ ಇದೆಲ್ಲರಿಗೂ ಕನ್ಫರ್ಮ್ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಿಮಗೆ ಸಿವಿಲ್ ಯಾರಾದರೂ ಇದ್ದರೆ ಬಿ ಬಿ ಎಂ ಪಿಯಲ್ಲಿ ಇದು ಏನು ಕರೆದಿದ್ದಾರಲ್ಲ ಸಹಾಯಕ ಇಂಜಿನಿಯರ್ ಸಿವಿಲ್ದು ತೊಂಬತ್ತೆರಡು ಹುದ್ದೆಗಳದ್ದು ಮೂವತ್ತು ಒಂದು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ನಿರ್ದಿಷ್ಟ ಪತ್ರಿಕೆ ಎರಡು ಅಲ್ಲಿ ಇದೆ, ಅಂದರೆ ಸೆಕೆಂಡ್ ಪೇಪರ್ ಅವ್ರದ್ದು. ಸೊ ನೆಕ್ಸ್ಟ್ ಹೋಗೋಣ. ಇದು ಏನು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಲ್ಲ ಸಹಾಯಕ ನಿರ್ದೇಶಕರು ಇಪ್ಪತ್ತು ಹುದ್ದೆಗಳದ್ದು ಏನಿದೆಲ್ಲ ಉಳಿದ ಮೂಲಕ ಅಂದ್ರೆ ಅಂದರೆ ನಾನ್ ಎಚ್ ಕೆಗೆ. ಸೊ ಇದು ಯಾರು any particular degree in engineering ಅಂತೇಳಿ ಕೊಟ್ಟಿದ್ದಾರಲ್ಲ, ಯಾವುದಾದ್ರೂ ಅದು ಯಾವುದಾದ್ರೂ ಬ್ರಾಂಚ್ ಆಫ್ ಇಂಜಿನಿಯರಿಂಗ್ ಅಂತೇಳಿ ಸಾ ಯಾರು ಕಟ್ಟಿದ್ದಾರಲ್ಲ ಆ ಹುದ್ದೆಗೆ ಆ ಹುದ್ದೆಗೆ ಅದು ನಿಮಗೆ ಬಂದು ಎರಡು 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 ಸಾವಿರ ಇಪ್ಪತ್ತೈದಕ್ಕಿದೆ. ಸೊ ಇದನ್ನು ಕೂಡ ನೋಡ್ಕೊಳ್ಳಿ. ಹಾಗೆ ಲೋಕೋಪಯೋಗಿ ಇಲಾಖೆಯಲ್ಲಿನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಹುದ್ದೆಗಳದ್ದು ಏನಿದೆಲ್ಲ ಅದು ನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ತೈದಕ್ಕಿದೆ. ಸೊ ಇದು ಎನಿ ಬ್ರಾಂಚ್ ಆಫ್ ಇಂಜಿನಿಯರಿಂಗ್ ಇತ್ತು, ಯಾವುದು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ನಿರ್ದೇಶಕರು, ಇದು ಯಾವುದು ನಾನ್ ಎಚ್ ಕೆ ಇದು. ಸೊ ಅದು ಎರಡು ಎರಡಕ್ಕಿದೆ, ನೆನ್ಪಿಟ್ಕೊಳ್ಳಿ. ತುಂಬ ಜನ ಕಟ್ಟಿದಾರ ಅಂದ್ಕೊಂಡಿದ್ದೀನಿ, ಸೊ ಅದಕ್ಕೆ ಅದ್ರ ಬಗ್ಗೆ ಕೂಡ ಮಾಹಿತಿ ಹೇಳ್ತಾ ಇದ್ದೀನಿ. ಆಮೇಲೆ ಜಲಸಂಪನ್ಮೂಲ ಮೂಲ ಇಲಾಖೆನ ಸಹಾಯಕ ಇಂಜಿನಿಯರ್ ಮೆಕ್ಯಾನಿಕಲ್ದು ಎರಡು ಎಂಟು ಎರಡು ಎರಡು ಸಾವಿರ ಇಪ್ಪತ್ತೈದಕ್ಕಿದೆ. ಹಾಗೇ ಲೋಕೋಪಯೋಗಿ ಇಲಾಖೆನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಇದೆ ಹೈದರಾಬಾದ್ ಕರ್ನಾಟಕದ ಏನಿದೆಲ್ಲ ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದು ಮತ್ತು ಹದಿಮೂರು ಎರಡು ಎರಡು ಸಾವಿರ ಇಪ್ಪತ್ತೈದಕ್ಕಿದೆ.
ಹಾಗೆ ನೆಕ್ಸ್ಟ್ ಬಂದು ಜಲಸಂಪನ್ಮೂಲ ಇಲಾಖೆಯ ಸಹಾಯಕ ಇಂಜಿನಿಯರ್ ಏನು ಸಿವಿಲ್ ಇದೆಯಲ್ಲ ಅವ್ರದ್ದು ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿರ್ದಿಷ್ಟ ಪತ್ರಿಕೆ ಎರಡಿದೆ. ಆಮೇಲೆ ನೆಕ್ಸ್ಟ್ ಬಂದು ಭೂಮಾಪನ ಮತ್ತು ಕಂದಾಯ ಭೂ ದಾಖಲೆ ಇಲಾಖೆಗಳ ಸಹಾಯಕ ನಿರ್ದೇಶಕರು ಇಪ್ಪತ್ನಾಲ್ಕು ಹುದ್ದೆಗಳಿಗೆ ಅದೇನದು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಇದೆ. ಸೊ ಇದೇ ಥರ ಬೇರೆ ಬೇರೆ ಪಕ್ ಪರೀಕ್ಷೆಗಳದ್ದು ಕೂಡ ಇದೆ. ನಾನು ಮೇನಾಗಿ ನಿಮಗೆ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಮತ್ತು ಯಾರು ಪರ್ಟಿಕ್ಯುಲರ್ ಪೇಪರ್ ಕಟ್ಟಿದ್ರಲ್ಲ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದೀನಿ. ಹೈದರಾಬಾದ್ ಕರ್ನಾಟಕದ ನಿಮಗೆ ಹೇಳ್ತೀನಿ, ಅದು ಕೂಡ ಗ್ರೂಪ್ ಬಿ ಎಕ್ಸಾಮ್ ಏನಿದೆಯಲ್ಲ ಅದು ಹತ್ತೊಂಬತ್ತು ಹುದ್ದೆಗಳದ್ದು ಹೈದರಾಬಾದ್ ಕರ್ನಾಟಕದೊಂದದ್ದು ಎರಡು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ನಿರ್ದಿಷ್ಟ ಪತ್ರಿಕೆ ಮಧ್ಯಾಹ್ನ ಏನಿದೆಯಲ್ಲ ಇದು ಪತ್ರಿಕೆ ಇದೆ. ಯಾವುದು ಇಲ್ಲ ಬೆಳಿಗ್ಗೆ ಪೂರ್ವಾಹ್ನ ಅಂತ ಹೇಳಿದ್ದಾನೆ, ಅಂದರೆ ಬೆಳಿಗ್ಗೆ ನಿರ್ದಿಷ್ಟ ಪತ್ರಿಕೆ ಎರಡು ಸೆಕೆಂಡ್ ಪೇಪರ್ ಏನಿದೆಯಲ್ಲ ಅದು ಇದೆ. ನೆಕ್ಸ್ಟ್ ಬಂದು ಅವರಿಗೂ ಕೂಡ ಏನು ಕಾರ್ಖಾನೆ ಮತ್ತು ಬಾಯ್ಲರ್ಸ್ದು ಎಕ್ಸಾಮ್ ಇದೆಯಲ್ಲ ಅದು ಎರಡು ಹುದ್ದೆಗಳದ್ದು ಹೈದರಾಬಾದ್ ಕರ್ನಾಟಕ ವೃಂದದ್ದು ಅದು ಎಂಟು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ, ಸೊ ಮಾರ್ಚಲ್ಲಿದೆ. ನೆಕ್ಸ್ಟ್ ಬಂದು ಗ್ರೂಪ್ ಸಿ ಹುದ್ದೆಗಳು. ಸೊ ಗ್ರೂಪ್ ಸಿ ಹುದ್ದೆಗಳು ಭಾಳ ಜನ ಇದನ್ನು ಎಕ್ಸ್ಪೆಕ್ಟೆಡ್ ಇಟ್ಕೊಂಡು ಕೂತಿದ್ದಾರೆ ಮುನ್ನೂರ ಹದಿಮೂರು ಪೋಸ್ಟ್ಗೆ. ಸೊ ಇದು ನಿಮಗೆ ಮಾರ್ಚ್ ಹದಿನೈದಕ್ಕೆ ಆಗುತ್ತೆ ಇದೆ. ಅಂದರೆ ಬೆಳಗ್ಗೆ ಕನ್ನಡ ಪರೀಕ್ಷೆ ಇರುತ್ತೆ ಶನಿವಾರ. ಭಾನುವಾರ ಬೆಳಿಗ್ಗೆ ಏನಾಗುತ್ತೆ ನಿಮಗೆ ಹದಿನಾರು ಮೂರಕ್ಕೆ ಬೆಳಿಗ್ಗೆ ಏನಿದೆಲ್ಲ ನಿಮಗೆ first paper G K paper ಆಗುತ್ತೆ. ಮಧ್ಯಾಹ್ನ ನಿಮಗೆ ಏನಿದೆ ಪರ್ಟಿಕ್ಯುಲರ್ ಪೇಪರ್ ಅಂದರೆ ಕಮ್ಯುನಿಕೇಷನ್ ಪೇಪರ್ ಇದ್ದೇ ಇರುತ್ತೆ. ಸೊ ಕೆ ಎಸ್ದು ಏನಿದೆಲ್ಲ ಅವನು ಒಂದು ಇನ್ನೂ ಡೇಟ್ ಏನೋ ಅದ್ರ ಬಗ್ಗೆ ಅನೌನ್ಸ್ ಮಾಡಿಲ್ಲ, ಅದು ಮೇನ್ಸ್ ಬಗ್ಗೆ ಬಿಟ್ಟಿದ್ದಾನೆ ಅವನು. ಸೊ ಪ್ರಿಲಿಮ್ಸ್ ಆದಮೇಲೆ ಅದ್ರ ಬಗ್ಗೆ ಅವ್ನು ಕನ್ಫರ್ಮೇಷನ್ ಕೊಡೋದು. ಸೊ ಮೇನ್ಸ್ ಬಗ್ಗೆ ಇನ್ನೂ ಏನೂ ಹೇಳೋಕ್ಕಾಗಲ್ಲ. ಇನ್ನೂ ಅವನೇನು ಹೇಳಿದಾನಲ್ಲ ಅಧಿಸೂಚನೆ ಹೊರಡಿಸಬೇಕಾಗಿರುತ್ತದೆ ಅಂತ ಹೇಳಿದ್ದಾನೆ. ಸೊ ಅದಕ್ಕೆ ವೇಟ್ ಮಾಡೋಣ. ಮಿಕ್ಕಿದ್ದೆಲ್ಲ ನಿಮಗೆ ಈ ಪಿ ಡಿ ಎಫಲ್ಲಿ ಸಿಕ್ಕೇ ಸಿಗುತ್ತೆ. ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ನೀವು ಲಾಗಿನ್ ಆಗಿ ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅನ್ಕೋತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಸುಮ್ಮನೆ ಅದು ಮುಂದೆ ಹೋಗ್ತದೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂದ್ಕೊಂಡು ಸುಮ್ಮನೆ ಟೈಮ್ ಹಾಳು ಮಾಡೋಕ್ಕಿಂತ ಸೊ ಕೆ ಎಸ್ ಎಕ್ಸಾಮ್ ಕೂಡ ಆನ್ ಟೈಮ್ ಆಗೋ ಚಾನ್ಸಸ್ ಇದೆ. ಸೊ ಇವು ಎಕ್ಸಾಮ್ ಕೂಡ ಆನ್ ಟೈಮ್ ಆಗ್ತದೆ. ಅವು ಟೆಂಟೇಟಿವ್ ಅಂತ ಕೊಟ್ಟಿದ್ದಾನೆ, ಬಟ್ ಆಲ್ಮೋಸ್ಟ್ ಆಲ್ ಹಾಗೆ ಆಗುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಏನೇ ಇದ್ದರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ. ಹೆಚ್ಚಿನ ಮಾಹಿತಿ ನಾನು ಇನ್ನೂ ಕೊಡ್ತಾ ಹೋಗ್ತೇನೆ. ಧನ್ಯವಾದ.